ಬೆಳಕಿನ ಅಂಗಳದಲ್ಲಿ ಪ್ರತಿದಿನ ಹಕ್ಕಿಗಳ ಚಿಗುರಿದ ಹಾಡಿನಿಂದ ಬೆಳೆಯುವ ಕಿರಿಯ ಗ್ರಾಮ ಶಾಂತಿಗ್ರಹ. ಈ ಗ್ರಾಮವು ತನ್ನ ಸುಂದರತೆ, ನೈಜ ವಾತಾವರಣ ಮತ್ತು ಸ್ನೇಹಪರ ಜನರಿಗಾಗಿ ಪ್ರಸಿದ್ಧ. ಆದರೆ ಒಂದು ದಿನ ಈ ಚಿಕ್ಕ ಗ್ರಾಮದಲ್ಲಿ ಗಾಢ ಕುತೂಹಲ ಹುಟ್ಟಿತು. ಯಾಕೆಂದರೆ ಅಲ್ಲಿ ಚಿತ್ತಾಕರ್ಷಕವಾದ ಅತಿಥಿ ಬಂದು ಹೋದನು. ಗುರು ಶ್ರೀ ರತ್ನಬೋಧಿ ಬುದ್ಧನ ಅವತಾರ ಎಂದು ಒಬ್ಬರು ಹೇಳಿದರೆ, ಚತುರ ಸಾಧಕ ಎಂದು ಮತ್ತೊಬ್ಬರು ಹೇಳಿದರು. ಶಾಂತಿಗ್ರಹದ ಜನರು ಗುರುರನ್ನು ಕೇಳಲು ಕಾತರರಾದರು. ಅವರ ಸಮಾಧಾನಕರ ಸ್ವಭಾವ ಮತ್ತು ಬುದ್ಧನ ಬೋಧನೆಗಳ ಪ್ರಭಾವದಿಂದ ಗುರು ತಮ್ಮ ಮೊದಲ ಕಚೇರಿ ಮಾತನಾಡಿದರು. ನಿಮ್ಮ ಜೀವಿತದಲ್ಲಿ ಸಮಸ್ಯೆಗಳ ಬಗ್ಗೆ ತೀವ್ರವಾಗಿ ಚಿಂತಿಸದಿರಿ, ನೀವೇ ಸಮಸ್ಯೆಗೆ ಉತ್ತರ ಎಂದು ಹೇಳಿದರು. ಈ ಮಾತು ಕೇಳಿ ಗ್ರಾಮದಲ್ಲಿನ ಕೀರ್ತಿ ಎಂಬ ಒಬ್ಬ ಯುವತಿಯು ತಮ್ಮ ಕಷ್ಟಗಳನ್ನು ಹೊರಹಾಕಲು ಗುರುರ ಬಳಿ ಬಂದು ಕೇಳಿದರು. ನಾನು ಜೀವನದಲ್ಲಿ ಶಾಂತಿಯನ್ನು ಕಳೆದುಕೊಂಡಿದ್ದೇನೆ. ನನ್ನ ಹೃದಯವು ಮಾನಸಿಕ ಶಾಂತಿಯೂ ಹರಿದಾಡುತ್ತಿವೆ. ಗುರು ಸವಿವರವಾಗಿ ಕೇಳಿದ ನಂತರ ಅದೊಂದು ಪುಟ್ಟ ಬಾಣಂತಿಯ ಹಂಚಿಕೆಯ ಅಧ್ಯಾಯವನ್ನು ಕೇಳಿಸುವಂತೆ ಹೇಳಿದರು. ಒಂದು ಕಪ್ಪೆಯನ್ನು ಒಂದು ತುಂಡಿನ ಮೇಲಿಟ್ಟಿರಲು ಯತ್ನಿಸಿದಾಗ ಅದು ನಿಂತಲ್ಲೇ ಇರಲಿಲ್ಲ, ಅದು ಉಳಿಯಲು ಎಷ್ಟೋ ಬಾರಿ ಹಾರಿತು. ಅಂತೆ ನಾವು ನಮ್ಮ ಜೀವನದ ಕಷ್ಟಗಳನ್ನು ನಿಲ್ಲಿಸಲು ಮನಸ್ಸನ್ನು ನಿರ್ವಹಿಸಬೇಕು. ಈ ಉಪಮೆಯನ್ನು ಕೇಳಿದ ಕೀರ್ತಿ ತನ್ನ ಕಷ್ಟಗಳಿಗೆ ಪರಿಹಾರವನ್ನು ಹುಡುಕಲು ಆರಂಭಿಸಿದಳು. ಈ ಪ್ರೇರಣೆಯ ಮೂಲಕ ಅವಳಲ್ಲಿ ಧೈರ್ಯ ಮತ್ತು ತಾಳ್ಮೆ ಉದಯಿಸಿದವು. ಶೀಘ್ರದಲ್ಲೇ ಅವಳು ಗ್ರಾಮಕ್ಕೆ ಶ್ರೇಷ್ಠ ಮಾದರಿಯಾದಳು. ಸಮಸ್ಯೆಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸಲು ಕಲಿತಳು. ಆಪ್ತ. ಈ